ಕೊಟ್ಟಿದ್ದಾರೆ. ಇದು ಹಾಲು ಮತದ ನಿರ್ಣಯ. ಇನ್ನು 18ರ ನಿರ್ಣಯ ಹೆಂಗೈತಪ್ಪ ಅಂತ ಕೇಳ, ಜಯಚಾಮರಾಜೇಂದ್ರ ಒಡೆಯರ್ ಬರೆದಿರ್ತಕ್ಕಂಥ ಬುಕ್ಕಿನಲ್ಲಿ 10 ಪ್ರಶ್ನೆಗಳನ್ನ ವ್ಯಕ್ತಿ ಹೆಸರಿಟ್ಟು ಮಾಡಬೇಕು. ಮಾಡ್ತಕ್ಕಂಥ ಪ್ರಶ್ನೆಗಳು ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ವರೆಗೆ ಇರಬೇಕು. ನಡುವೆ ಕಾಮ, ಉದ್ಗಾರವಾಚಕ ಇನ್ನಿತರ ಯಾವುದಾದ್ರೂ ಚಿಹ್ನೆಗಳು ಬಂದರೂ ನಡಿತೈತಿ, ಬರ್ದಿದ್ರು ನಡಿತೈತಿ ಅಂತಕ್ಕಂಥ ನಿರ್ಣಯಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ನೀವು ಪ್ರಶ್ನೆ ಮಾಡುವಾಗ ಪ್ರಥಮ ವ್ಯಕ್ತಿಯ ಹೆಸರಿದ್ದಲ್ಲಿ ಗಂಡಿನ ಹೆಸರಿದ್ರೆ ಯಾವನು ಎಂದು, ಹೆಣ್ಣಿನ ಹೆಸರಿದ್ರೆ ಯಾವಳು ಎಂದು ಕೊನೆಯ ಶಬ್ದವನ್ನು ಅಕ್ಷರಕ್ಕೆ ಅನುಗುಣವಾಗಿ ಅಡಕನ್ನು ಮಾಡಬೇಕಂತಕ್ಕಂಥ ನಿರ್ಣಯವನ್ನು ಕೊಟ್ಟಾರ. ನಡುವೆ 2 ಶಬ್ದ ಅಥವಾ ಅದಕ್ಕಿಂತ ಹೆಚ್ಚಿಗೆ ಶಬ್ದಗಳ ಗೋಚರ ಇರಬೇಕಂತಕ್ಕಂಥ ನಿರ್ಣಯ ಐತಿ. ಪ್ರಶ್ನೆಯನ್ನು ಬುಕ್ಕಿಗೆ ಒಂದರಂತೆ ಮಾಡಬೇಕು. ಪುರಾಣಕ್ಕೆ ವೇದವ್ಯಾಸ ಭಾಗ ಇದ್ರೂ ನಡಿತೈತಿ, ಇಲ್ಲದ್ರೂ ನಡಿತೈತಿ ಅಂತಕ್ಕಂಥ ವಿಷಯವನ್ನ ಹೇಳಿದ್ದಾರೆ. ಇನ್ನು ಪ್ರಶ್ನೆಯನ್ನು ಪರಿವಿಡಿ ಮುನ್ನುಡಿ ಸಂಸ್ಕೃತದಲ್ಲಿ ಮಾಡಬಾರದು, ಅಧ್ಯಾಯಕ್ಕೆ ಅನುಗುಣವಾಗಿ ಮಾಡಬೇಕನ್ನತಕ್ಕಂಥ ನಿರ್ಣಯವನ್ನು ಕೊಟ್ಟಿದ್ದಾರೆ. ಮತ್ತು ಪ್ರಶ್ನೆ ಬರೆಯುವಾಗ ಲೋಪದೋಷಗಳಾದ್ರೆ ಪಾಯಿಂಟ್ ಕೊಡಬೇಕು. ನಾವು ಮಾಡಿರ್ತಕ್ಕಂಥ ಪ್ರಶ್ನೆ ವ್ಯಕ್ತಿ ಹೆಸರಿನಲ್ಲಿ ಸಂಶಯ ಬಂದ್ರೆ ಅದೇ ಪುಟದೊಳಗೆ ತಂದೆ ತಾಯಿ ಮಗ ಈ ರೀತಿ ಸಂಬಂಧ ಹಚ್ಚಿಕೊಡ್ಬೇಕನ್ನತಕ್ಕಂಥ ನಿರ್ಣಯ ಕೊಟ್ಟಿದ್ದಾರೆ. ಇನ್ನು ನಡೆಯಲಾರದ ಬುಕ್ಗಳು ಯಾವಪ್ಪ ಅಂತ ಕೇಳಿದ್ರೆ ವಾಯುಪುರಾಣ, ಶಂಕರ ಸಾಹಿತ್ಯ, ವಿಷ್ಣು ಧರ್ಮೋತ್ತರ, ಯಾವುದೇ ಉಪಪುರಾಣ ಮತ್ತು ಅಂತರ್ಗತ ಪುರಾಣಗಳಲ್ಲಿ ಪ್ರಶ್ನೆ ಮಾಡಬಾರ್ದು ಅನ್ನತಕ್ಕಂಥ ಮಾತನ್ನು ಹೇಳ್ಯಾರ. ಇನ್ನು ಜೆರಾಕ್ಸ್ ಪುರಾಣಗಳನ್ನು ನಡೆಸುವಂತಿಲ್ಲ. ಪ್ರಶ್ನೆಗಳನ್ನು ಒಡೆಯಲು ನಿರ್ದಿಷ್ಟವಾದ ಸಮಯ ಎರಡೂ ಕಲಾ ತಂಡಕ್ಕೆ ಬೆಳಗಿನ 5 ಗಂಟೆ ಅನ್ನತಕ್ಕಂಥ ನಿರ್ಣಯವನ್ನು ಈ ಕಮಿಟಿ ಹಿರಿಯರ 10 ದಿನದ ಮುಂಚಿತವಾಗಿ ನಮಗೆ ಎರಡೂ ಕಲಾ ತಂಡಕ್ಕೆ ಕೊಟ್ಟಾರ. ಅದರಂತೆ ನಾವು ಕೂಡ ಸಿದ್ಧತೆಯಾಗಿ ಪ್ರಶ್ನೆ ಚೀಟಿಯನ್ನು ರೆಡಿ ಮಾಡ್ಕೊಂಡು ಕಮಿಟಿಯವರು ಯಾವ ರೀತಿ ಹೇಳ್ಯಾರಲ್ಲ ಅದಕ್ಕೆ ನಾವು ಒಪ್ಪಿಗೆಯನ್ನು ಕೊಟ್ಟು ಅವ್ರು ಹೇಳಿದ ಪ್ರಕಾರ ನಾವು ಪ್ರಶ್ನೆ ಚೀಟಿಗಳನ್ನ ಹಾಲು ಮತದಲ್ಲಿ ಆಯಿತು, 18ರಲ್ಲಿ ಆಯಿತು ರೆಡಿ ಮಾಡ್ಕೊಂಡು ಬಂದೀವಿ. ಅದಕ್ಕೆ ನಮ್ಮ ಪ್ರಶ್ನೆ ಚೀಟಿಗಳನ್ನ ಕಮಿಟಿ ಹಿರಿಯರ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಐತಿ. ಅದಕ್ಕೆ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಸಾಕಿನ ಬೋರ್ಗಿ ಮೇಳದ 18ರ ಸವಾಲು ಈ ರೀತಿವೆ. 1, ಯಾವನು ಅತ್ಯಂತ ಪ್ರೀತಿ ಪಾತ್ರವಾಗಿ ಮಹಾಮಹಿಮೆಯಿಂದ ಏನಿದುದು? 2, ಯಾವನು ತಂದುದರಿಂದ ಅದಕ್ಕೆ ಕಾಶ್ಯಪಿ ಎಂದು ಹೆಸರು ಏನಿತ್ತು? ಮೂರನೇ ಪ್ರಶ್ನೆ, ಯಾವನು ನಿನಗೆ ಹೆದರುವುದರಿಂದ ನೀನು ಏನ ಭೈರವನಾಗುವೆ? ಇನ್ನು ನಾಲ್ಕನೇ ಪ್ರಶ್ನೆ, ಯಾವನು ದೂತರೊಡನೆ ಆ ಯಾಗದ ಮನೆಗೆ ಏನನು? ಇನ್ನು ಐದನೇ ಪ್ರಶ್ನೆ, ಯಾವನು ವೇದಾರ್ಥಗಳನ್ನು ಬಲ್ಲ ಭಾರದ್ವಾಜ ಮುನಿಗೆ ಏನು ದೇಶಿಸಿದನು? ಇನ್ನು ಆರನೇ ಸವಾಲು, ಯಾವನು ಶತ್ರುಘ್ನನ ಆ ಮಾತನ್ನು ಕೇಳಿ ಹೀಗೆ ಏನಿದನು? ಇನ್ನು ಏಳನೇ ಸವಾಲ, ಯಾವನು ಮುನಿಯೇ ಸುಮ್ಮನೆ ಧ್ಯಾನಿಸುತ್ತಾ ಏತಕ್ಕೆ ಏನಿರುವೆ? ಇನ್ನು ಎಂಟನೇ ಸವಾಲ, ಯಾವನು ಜಲದಲ್ಲಿ ದ್ರವಾಂಶದಿಂದ ನೀನು ಏನುತ್ತೀಯೇ?
ಇನ್ನು ಒಂಬತ್ತನೇ ಸವಾಲ, ಯಾವನು ಅವರಿಬ್ಬರು ಕೇಳುತ್ತಿರುವಂತೆ ಹೀಗೆ ಏನಿದನು? ಇನ್ನು 10ನೇ ಸವಾಲ, ಯಾವನು ಬ್ರಹ್ಮನು ಕೂಡ ಇವನಿಗೆ ಭಯದಿಂದ ನಮಸ್ಕಾರವನ್ನು ಏನವರು ಅನ್ನತಕ್ಕಂಥ 18ರಲ್ಲಿ 10 ಪ್ರಶ್ನೆಗಳು. ಇನ್ನು ಹಾಲಮತ ಬುಕ್ಕಿನಲ್ಲಿ ನಾವು ಮಾಡ್ತಕ್ಕಂಥ 10 ಪ್ರಶ್ನೆಗಳು ಯಾವ ರೀತಿ ಅದಾವಪ್ಪ ಅಂತಂದ್ರೆ, 1, ರೇವಣ ಸಿದ್ಧನು ಆತನಿಗೆ ಯಾವ ಶಿವ ಸ್ವರೂಪ ಏನ ಬೋಧೆ ಮಾಡುತ್ತಾನೆ? 2, ಸಿದ್ದರಾಮಯ್ಯ ತಂದೆ ಏನವನ್ನು ಲಿಂಗವಾಗಿಸಿಕೊಳ್ಳುವ ಸಾಧನೆಯನ್ನು ಹೇಳುವ ಕೃಪೆ ಮಾಡಿದ ಏನನ ಅವರ ಕಂದನಾಗಿ ಉಪಕಾರ ಸ್ಮರಿಸುತ್ತೇನೆ. ಇನ್ನು ಮೂರನೇ ಪ್ರಶ್ನೆ, ಸಿದ್ದರಾಮನಿಗೆ ಈ ಬೋಧನೆಯ ಸಾಧನ ಏನನಗಳಾದರೆ ಯಾವನನಿಗೆ ಚೌಪದಿ ಸಾಧನವಾಗಿದೆ? ಇನ್ನು ನಾಲ್ಕನೇ ಪ್ರಶ್ನೆ, ಸಿದ್ದರಾಮೇಶ್ವರನು ಮೂಲತಃ ಏನಿ ಕಾಯಕದವನಾಗಿದ್ದನೆಂದು ಕೆಲವು ಏನೇ ಕೇಳಿ ಬರುತ್ತದೆ. ಇನ್ನು ಐದನೇ ಪ್ರಶ್ನೆ, ಸಿದ್ದರಾಮ ಏನೇ ಕಟ್ಟಿಸುವಾಗ ಮತ್ತು ಗೊಗ್ಗಯ್ಯ ತೋಟವನ್ನು ಎಣೆಯುವ ಸಂದರ್ಭಗಳಲ್ಲಿ ಅಲ್ಲಮನ ಅನುಭವದ ಮೇರುತನ ದರ್ಶನವಾಗುತ್ತದೆ. ಇನ್ನು ಆರನೇ ಪ್ರಶ್ನೆ, ಸಿದ್ದರಾಮನ ವ್ಯಕ್ತಿತ್ವ ಏನಗೊಂಡದ್ದು ಪರಿಪೂರ್ಣವಾದದ್ದು ಸಹ ಬಸವಣ್ಣನವರ ಸಂಪರ್ಕದಿಂದ ಮತ್ತು ಅನುಭವ ಮಂಟಪದ ಏನಾಲಯದಿಂದ ಎಂಬುದನ್ನು ಮರೆಯುವಂತಿಲ್ಲ. ಇನ್ನು ಏಳನೇ ಪ್ರಶ್ನೆ, ಸಿದ್ದರಾಮನ ಜಾತ್ರೆಗೆ ಏನಾಪುರ ಸುತ್ತಮುತ್ತಲ ಏನಿನವರಷ್ಟೇ ಅಲ್ಲದೆ ದೂರ ದೂರಿಂದ ಆಂಧ್ರ ಕರ್ನಾಟಕಗಳಿಂದೆಲ್ಲ ಭಕ್ತರು ಬಂದು ಸೇರಿರುತ್ತಾರೆ. ಇನ್ನು ಎಂಟನೇ ಪ್ರಶ್ನೆ, ಸಿದ್ದರಾಮನ ಏನೇ ಎಂದು ಎನ್ನಲಾಗುವ ಸ್ಮಾರಕದಿಂದ ಈ ಸ್ಥಳ ನೈಋತ್ಯ ದಿಕ್ಕಿಗೆ 1 ಕಿಲೋಮೀಟರ್ ಅಂತರದಲ್ಲಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಸಿದ್ದರಾಮನ ತ್ರಿವಿಧಿಗಳ ಏಣಿಯೊಂದು ಮದ್ರಾಸ್ ಓರಿಯೆಂಟಲ್ ಲೈಬ್ರರಿಯಿಂದ ಎನುಪಿದ ಕಾಲದಲ್ಲಿ ಅಂದರೆ 1953 ಜೂನ್ 9ನೇ ತಾರೀಕಿನಲ್ಲಿ ನಾನು ಅರ್ಧಾಂಗವಾಯುವಿನಿಂದ ಪೀಡಿತನಾಗಿ ಮಲಗಿಕೊಂಡೆ. ಇನ್ನು 10ನೇ ಪ್ರಶ್ನೆ, ಸಿದ್ದರಾಮ ದೇವರು ಹೇಗಿಗೂ ಜ್ಞಾನಿಗೂ ಇಷ್ಟಲಿಂಗ ಸಂಬಂಧವೇ ಏನವೆಂದು ಅನೇಕ ವಚನಗಳಿಂದ ಸುಸಂಗತವಾಗಿ ಎನದಪಡಿಸಿದರು. ಷಟ್ ಸ್ಥಳ ಜ್ಞಾನಿಯಾದ ಚನ್ನ ಬಸವಣ್ಣನೆದುರಿಗೆ ಆತನ ಆಟ ನಡೆಯದ ಸೋತು ಪ್ರಮತರ ಭಕ್ತಿ ಮಾರ್ಗಕ್ಕೆ ಆತನು ತಲೆಬಾಗಬೇಕಾಗಿದೆ ಅಂತಕ್ಕಂಥ ಜನರಲ್ ಹಾಲ್ ಮತದಲ್ಲಿ 10 ಪ್ರಶ್ನೆ, 18ರಲ್ಲಿ 10 ಪ್ರಶ್ನೆಗಳನ್ನ ಬೋರ್ಗಿ ಕಲಾವಂತರ ಈ ರೀತಿ ಇರುತ್ತವೆ.
ಈಗ ಯಥಾ ಪ್ರಕಾರ ನಮ್ಮ ಅಫ್ಜಲ್ಪುರದ ಹಿರೇಮಣ್ಣೂರು ಗ್ರಾಮದ ಮುತ್ತಣ್ಣ ಮಾಸ್ತರ್ ದಯಮಾಡಿ. ಹಲೋ.